करता दुःख हरता वार्ता विघ्नाची, नुरवी पूर्वी प्रेम कृपा जयाची, सर्वांगी सुंदर उटी शेंदुराची, कंठी झळके माळ मुक्ता फळाची. जय देव जय देव जय देव जय देव जय मंगल मूर्ती हो श्री मंगल मूर्ती, दर्शन मात्रे मन कामना पूर्ती. जय देव जय देव. ओ गजानन ओ सर्वतमन ओ गजानन.
ಶ್ರೀ ಗ್ರಾಮ ದೇವತೆ ಯುವಕ ಸಂಘ ವಿರಕ್ತಮಠ ರಸ್ತೆ ಹರಿಹರ ಇವರ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ 54ನೇ ವರ್ಷದ ಅದ್ಧೂರಿ ವಿನಾಯಕೋತ್ಸವಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅದೇ ರೀತಿ ಈ ಬಾರಿಯ ವಿಶೇಷ ಒಡಿಶಾ ರಾಜ್ಯದ ಶ್ರೀ ಪೂರಿ ಜಗನ್ನಾಥ ಸ್ವಾಮಿಯ ಇತಿಹಾಸವನ್ನ ಪ್ರಸ್ತುತಪಡಿಸುವಂತಹ ಸನ್ನಿವೇಶವನ್ನ ಆಯೋಜನೆ ಮಾಡಿದ್ದೇವೆ. ಹಾಗೂ ಶ್ರೀ ವಿನಾಯಕನ ದರ್ಶನವನ್ನ ಸಹ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಸಹ ಪ್ರಸ್ತುತಪಡಿಸ್ತಾ ಇದ್ದೇವೆ. ಭಕ್ತಾದಿಗಳೆಲ್ಲರೂ ಸಹ ಈ ಒಂದು ಉತ್ಸವದಲ್ಲಿ ಪಾಲ್ಗೊಂಡು 9 ದಿನಗಳ ಕಾಲ ಜರುಗುವ ಈ ಒಂದು ಗಣೇಶೋತ್ಸವವನ್ನ ಯಶಸ್ವಿಯಾಗಿ ನಡೆಸಿಕೊಡಬೇಕಾಗಿ ತಮ್ಮೆಲ್ಲರಲ್ಲಿಯೂ ಸಹ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತಾ ಇದ್ದೇವೆ.
सिंदूर लाल चढ़ायो अच्छा गजमुख को, चौंदिन लाल विराजे सुत गौरी हर को। हाथ लिए गुड़ लड्डू साई सुरवर को, महिमा कहे न जाए लागत हूँ पद को। जय देव जय देव जय जय जी गणराज विद्या दाता, धन्य तुम्हारो दर्शन मेरा मन रमता। जय देव जय देव।
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीश।
ಹರಿಹರದ 54ನೇ ವರ್ಷದ ಗಣೇಶ ಉತ್ಸವ ಗ್ರಾಮ ದೇವತೆ ಯುವಕ ಸಂಘ ಭಾಳ ಅಂದ್ರೆ ಭಾಳ ಚೆನ್ನಾಗೈತಿ ಗಣಪತಿ. ನಮಗೆ ಕೊಡಿಯಾಲ ಹೊಸಪೇಟೆಯಿಂದ ಕರೆ ಕಳಿಸಿ ಸನ್ಮಾನ ಮಾಡಿ ನಮಗೆ ಭಾಳ ತುಂಬ ಹೃದಯದ ಭಾಳ ವಜ್ಜೆ ಮಾಡ್ಯಾರ. ನೀವು ಬರ್ಬೇಕು ನಮ್ಮ ಗಣಪತಿಗೆ ಅಂತಂದು ಹೇಳಿ ಕೇಳ್ಕೊಂತ.
ಗ್ರಾಮ ದೇವತೆ ಯುವಕ ಸಂಘ ಹರಿಹರ ಇವರು 54ನೇ ವರ್ಷದ ಗಣೇಶೋತ್ಸವ ಭಾಳ ಅದ್ಧೂರಿಯಾಗಿ ಮಾಡಿದ್ದಾರೆ. ಪೂರಿ ಜಗನ್ನಾಥ ಮಂದಿರ ಬಗ್ಗೆ ಮಾತಾಡಿ ಇದು ಮಾತಾಡಿದ್ದಾರೆ, ಒಳ್ಳೆಯದಾಗಿದೆ. ಇದು ನಮ್ಮ ಇದರಲ್ಲಿ ಹರಿಹರದಲ್ಲಿ ಫಸ್ಟ್ ಇರ್ಬೇಕು ಅನಿಸ್ತೈತೆ ನಮ್ಮ ಅನಿಸಿಕೆ. ನಾವು ಇನ್ನು ಹರಿಹರದಲ್ಲಿ ಯಾವ ನೋಡಿಲ್ಲ. ನಮ್ಮೂರಲ್ಲಿ ನಾವು ನಮ್ಮದು 50ನೇ ವರ್ಷದ ಗಣೇಶೋತ್ಸವ. ನೀವು ನಿಮ್ಮ ಸಂಘದ ಸದಸ್ಯರೆಲ್ಲರೂ ಬರಬೇಕಂತ ವಿನಂತಿಯನ್ನು ಮಾಡ್ತೀನಿ.
Nakshatra TV local news, ಇದು ನಿಮ್ಮದೇ ಧ್ವನಿ.